ಧರ್ಮ ರಕ್ಷಾ ದೀಕ್ಷಿತನು ಧರ್ಮ ರಕ್ಷಾ ದೀಕ್ಷಿತನು ಧರ್ಮರಾಜನ ಪಟಕೇರಿದೆ ಧರ್ಮರಾಜನ ಪಟ್ಟಕೇರಿದಿ ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿ ನೆಮ್ಮದಿಯುಳಿರಲು ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿ ತಾ ನೆಮ್ಮದಿಯುಳಿರಲು ಧರ್ಮ ರಕ್ಷಾದೀಗಿದನು ಧರ್ಮರಾಜನ ಪಟ್ಟಕೇರಿಸಿ ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿ ನೆಮ್ಮದಿಯೊಳಿರಲು. ಆ
ನಿಮಗೆ ಆಡುವುದಕ್ಕೆ ಸುಲಭ, ನಾ ನೆಮ್ಮದಿಯಲ್ಲಿದ್ದೇನೆ ಎನ್ನುವುದು ಹೇಳುವುದಕ್ಕೆ.
ಏನು ಏನು
ಭೋರ್ಗರೆಯುತ್ತಿರುವಂತಹ ಸಮುದ್ರದ ತಟದಲ್ಲಿ ಒಬ್ಬ ಆತ ಒಂದು ಗೃಹವನ್ನು ನಿರ್ಮಿಸಿದ ಅಂತ ಆದರೆ ಆ ಗೃಹದ ಒಳಗೆ ವಾಸ ಮಾಡುವಂತಹ ವ್ಯಕ್ತಿ ಎಷ್ಟು ನೆಮ್ಮದಿಯಲ್ಲಿರಬಹುದು ಅಂತ ಆಲೋಚನೆ ಮಾಡಿ. ಸಮುದ್ರದ ಮಧ್ಯದಲ್ಲಿ ದ್ವಾರಕೆಯನ್ನು ನಿರ್ಮಾಣ ಮಾಡುವುದರ ಮೂಲಕವಾಗಿ ಅದರೊಳಗೆ ವಾಸ ಮಾಡಿಕೊಂಡಿದ್ದಂತಹ ನಾವುಗಳು ಎಷ್ಟು ನೆಮ್ಮದಿಯಲ್ಲಿರಬಹುದು ಹೇಳಿ. ಸಾಮಾನ್ಯವಾಗಿ ಸಮುದ್ರದ ಬದಿಯಲ್ಲಿ ವಾಸಿಸುವಂತಹ ವ್ಯಕ್ತಿಗಳೇ ಯಾವಾಗ ಭೋರ್ಗರೆಯುತ್ತಿರುವಂತಹ ಅಲೆಗಳು ಬರುತ್ತದೆ ಎನ್ನುವಂತಹ ಹೆದರಿಕೆಯಲ್ಲಿರ್ತಾರೆ. ಜೀವನ ಎನ್ನುವುದಷ್ಟು ಕಷ್ಟ ಅಂತ ಅವರು ಕಂಡುಕೊಂಡವರಿದ್ದಾರೆ. ಆಡುವವರು ಆಡುವುದಕ್ಕೆ ಸುಲಭ, ಅವ ನೆಮ್ಮದಿಯಲ್ಲೇ ಜೀವನವನ್ನು ಮಾಡುತ್ತಾ ಇದ್ದಾನೆ ಅಂತ. ಇನ್ನೊಬ್ಬರು ನೆಮ್ಮದಿಯಲ್ಲಿರಬೇಕು ಎನ್ನುವಂತಹ ದೃಷ್ಟಿಯಿಂದಲೇ ದ್ವಾರಕೆಯಲ್ಲಿ ನಾ ಜೀವನವನ್ನು ಮಾಡುವುದಕ್ಕೆ ತೊಡಗಿದೆ. ನಮಗೆ ಕಷ್ಟ ಬಂದರೂ ಚಿಂತೆ ಇಲ್ಲ, ನಮ್ಮನ್ನು ಆಶ್ರಯಿಸಿರುವಂತಹ ಎಲ್ಲರೂ ಕೂಡ ಸುಖಿಗಳಾಗಬೇಕು ಎನ್ನುವಂತಹ ದೃಷ್ಟಿಯಿಂದ ದ್ವಾರಕೆಯಲ್ಲಿ ಪುರನಿರ್ಮಾಣವನ್ನು ಮಾಡುವುದರ ಮೂಲಕವಾಗಿ ನಾಲ್ಕು ಮಂದಿಗಳು ನೆಮ್ಮದಿಯಲ್ಲಿ ಜೀವನವನ್ನು ಸಾಗಿಸಿಕೊಳ್ಳುವ ಹಾಗೆ ನಾನು ನೋಡಿಕೊಂಡವನಿದ್ದೇನೆ. ನಮ್ಮ ಉದ್ದೇಶ ಎನ್ನುವಂಥದ್ದೆಲ್ಲವೂ ಈಡೇರಿದ ಬಳಿಕ ಆಗಬೇಕಾದಂತಹ ಸತ್ಕರ್ಮಗಳೆಲ್ಲವೂ ಈ ಪ್ರಪಂಚ ಮುಖದಲ್ಲಾಗಿದೆ ಅಂತ ಆದಾಗ ಧರ್ಮ ಎನ್ನುವುದು ಸ್ಥಿರವಾಗಿ ನೆಲೆಗೊಳ್ಳುವಂತಹ ಕಾಲವೂ ಸನ್ನಿಹಿತವಾಯಿತು. ಧರ್ಮರಾಜನ ಮೂಲಕವಾಗಿ ಪಾಂಡವರೆನ್ನುವವರನ್ನು ತನ್ನ ಕೈಯಾಯುಧಗಳನ್ನಾಗಿಸುವುದರ ಮೂಲಕವಾಗಿ ಈ ಪ್ರಪಂಚ ಮುಖದಲ್ಲಿ ಯಾವ ಉದ್ದೇಶ ಸಂಕಲ್ಪವನ್ನಿರಿಸಿಕೊಂಡು ನಾ ಕೆಳಗಿಳಿದು ಬಂದೆನೆ, ಆ ಸಂಕಲ್ಪವನ್ನೆಲ್ಲ ಈಡೇರಿಸಿಕೊಳ್ಳುವುದರ ಮೂಲಕವಾಗಿ ಧರ್ಮ ಸಾಮ್ರಾಜ್ಯವನ್ನ ಕಟ್ಟಿದವನಿದ್ದೇನೆ, ಕಟ್ಟಿಸಿದವನಿದ್ದೇನೆ. ಕಾರಣೀಭೂತರಾದವರು ಯಾರು ಅಂತ ಕೇಳಿದರೆ ಧರ್ಮರಾಜಾದಿಗಳು. ಅವರ ಮೂಲಕವಾಗಿ ಪ್ರಸ್ತುತ ಕಾಲಕ್ಕಾಗುವಾಗ ಧರ್ಮ ಎನ್ನುವಂಥದ್ದು ಸ್ಥಿರವಾಗಿ ನಿಲ್ಲುವಲ್ಲಿಯ ತನಕ ಬಂದಿದೆ ಅಂತಾದರೆ ನೀವಂದಂತೆ ನಾವೆಲ್ಲರೂ ನೆಮ್ಮದಿಗಳೇ ಹೌದು. ನೆಮ್ಮದಿಯ ಜೀವನವನ್ನು ಪ್ರಸ್ತುತ ಕಾಲಕ್ಕಾಗುವಾಗ ಪ್ರಪಂಚ ಮುಖದಲ್ಲಿರುವಂತಹ ಧರ್ಮಿಷ್ಠರೆಲ್ಲ ಕಾಣುವುದಕ್ಕೆ ತೊಡಗಿದ್ದಾರೆ. ಅಧರ್ಮಿಗಳಿದ್ದಲ್ಲಿ ಧರ್ಮಿಗಳಿರ್ತಾರೆ, ಧರ್ಮಿಗಳಿದ್ದಲ್ಲಿ ಅಧರ್ಮಿಗಳಿರುವುದು ಸಹಜವೂ ಹೌದು. ಯುಗಧರ್ಮಕ್ಕನುಗುಣವಾಗಿಯೇ ಧರ್ಮಾಧರ್ಮ ಎನ್ನುವಂಥದ್ದು ವ್ಯತ್ಯಾಸವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಇಂದಿನ ಯುಗಧರ್ಮವೇ ಅದುವೇ ಅಲ್ವೇ? ದ್ವಾಪರಾಂತ್ಯ ಎನ್ನುವಂಥದ್ದು ಸನ್ನಿಹಿತವಾಗಿದೆ, ಕಲಿಯುಗ ಎನ್ನುವಂಥದ್ದು ಆರಂಭವಾಗುವುದಕ್ಕೆ ಸಿದ್ಧವಾಗಿದೆ. ಕೃತಯುಗದಲ್ಲಿದ್ದಂತಹ ಧರ್ಮ ಎನ್ನುವಂಥದ್ದು ಈ ಕಾಲಕ್ಕಾಗುವಾಗ ಇರುವುದು ಖಂಡಿತ ಸಾಧ್ಯವಿಲ್ಲ. ಕೃತಯುಗದಲ್ಲಿದ್ದಂತಹ ಧರ್ಮ ಎನ್ನುವಂಥದ್ದು ತ್ರೇತೆಗಾಗುವಾಗ ವ್ಯತ್ಯಾಸವಾಗುತ್ತದೆ ಮತ್ತು ದ್ವಾಪರಕ್ಕಾಗುವಾಗ ಮತ್ತು ವ್ಯತ್ಯಾಸವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಆ ಯುಗದಲ್ಲಿ ಅಧರ್ಮಿಗಳಾಗಿದ್ದವರು ರಾಕ್ಷಸರಾದರೆ ಪ್ರಸ್ತುತ ಯುಗಕ್ಕಾಗುವಾಗ ರಾಕ್ಷಸರೇ ಬೇಕು ಅಂತಿಲ್ಲ, ರಾಕ್ಷಸಿ ಸ್ವಭಾವದವರು ಹುಟ್ಟಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾದರೆ ಮುಂದೆ ಬರುವಂತಹ ಇಂದು ಬಂದಂತಹ ಕಲಿಯುಗದಲ್ಲಿ ರಾಕ್ಷಸರೇ ಇರಬೇಕು ಅಂತಿಲ್ಲ. ಅದೇ ಸ್ವಭಾವದಲ್ಲಿ ಜೀವನವನ್ನು ಮಾಡುವಂತಹ ಧರ್ಮಕ್ಕೆ ಗ್ಲಾನಿಯನ್ನು ಕೊಡುವಂತಹ ಅಧರ್ಮಿಗಳು ಹುಟ್ಟುವುದಕ್ಕೆ ಸಾಧ್ಯವಾಗುತ್ತದೆ. ಕಾಣುವಾಗ ಭೀಕರವಾದಂತಹ ದೇಹವನ್ನು ಅವರು ಧರಿಸಿಕೊಳ್ಳಬೇಕು ಅಂತಿಲ್ಲ. ಅವರ ಸ್ವಭಾವ ಎನ್ನುವಂಥದ್ದು ಯಾವುದಾಗಿರ್ತದೋ ಅದಕ್ಕನುಗುಣವಾಗಿ ಅವರು ರಾಕ್ಷಸೀ ಪ್ರವೃತ್ತಿಯನ್ನು ತೊಡಗಿಸಿಕೊಂಡಾಗ ನಾವು ಕೂಡ ಅವರು ರಾಕ್ಷಸರು ಅಂತ ಹೇಳುವುದಕ್ಕೆ ಸಾಧ್ಯವಾಗುತ್ತದೆ. ಅಂತಹ ಎಲ್ಲ ದುಷ್ಟ ಪ್ರವೃತ್ತಿಯಲ್ಲಿದ್ದಂತಹ ಆಸುರೀ ಸ್ವಭಾವದಲ್ಲಿದ್ದಂತಹ ಅಧರ್ಮಿಗಳನ್ನು ನಾಶ ಮಾಡುವುದರ ಮೂಲಕವಾಗಿ ಹಸ್ತಿನಾವತಿಯಲ್ಲಿ ಧರ್ಮ ಸಾಮ್ರಾಜ್ಯವನ್ನು ಕಟ್ಟಿಸಿ ಧರ್ಮರಾಜ ಪ್ರಸ್ತುತ ಕಾಲಕ್ಕಾಗುವಾಗ ಆಳ್ವಿಕೆಯನ್ನು ಮಾಡುತ್ತಾ ಬರುತ್ತಾ ಇದ್ದಾನೆ. ಒಂದರ್ಥದಲ್ಲಿ ಭುವಿಯ ರಕ್ಷಣೆಗೋಸ್ಕರವಾಗಿ ಮೇಲಿನಿಂದ ಕೆಳಗೆ ಭಗವಂತನೊಬ್ಬ ಇಳಿದು ಬರ್ತಾನೆ ಅಂತಾದರೆ ಅದನ್ನು ಅವತಾರ ಅಂತ ಕರೆದರು. ಅಂತಹ ಅವತಾರದ ಉದ್ದೇಶ ಭೂಭಾರ ಹರಣಾಯಚ, ಭುವಿಯ ಭಾರವನ್ನೆಲ್ಲ ಕಳೆಯುವುದಕ್ಕೋಸ್ಕರವಾಗಿಯೇ ಭೂದೇವಿಯೇ ಪ್ರಾರ್ಥನೆ ಮಾಡಿದ ಸಮಯದಲ್ಲಿ ಭುವಿಗಿಳಿದು ಬರ್ತೇನೆ ಅಂತ ನಾ ಆಡಿದವನಿದ್ದೇನೆ ಭೂದೇವಿಯಲ್ಲಿ. ಅಂತಹ ಎಲ್ಲ ಭುವಿಗೆ ಬಂದಂತಹ ಕಷ್ಟವನ್ನು ಪರಿಹಾರ ಮಾಡಿಕೊಡುವುದರ ಮೂಲಕವಾಗಿ ಇಳೆ ಎನ್ನುವಂಥದ್ದು ಸಸ್ಯ ಶ್ಯಾಮಲೆಯಾಗಿ ಪ್ರಸ್ತುತ ಕಾಲದಲ್ಲಿ ಶೋಭಿಸುವುದಕ್ಕೆ ಸಾಧ್ಯವಾಯಿತು.
ಕೌರವರೆನ್ನುವಂತಹ ಅಧರ್ಮಿಗಳು ಮೆರೆದ ಕಾಲಕ್ಕೆ ಪಾಂಡವರೆನ್ನುವಂತಹ ಧರ್ಮಿಷ್ಠರ ಮೂಲಕವಾಗಿ ಅವರ ನಾಶವನ್ನು ಮಾಡಿದವನಿದ್ದೇನೆ. ಎಷ್ಟು ವಿಪರ್ಯಾಸ ನೋಡಿ ಪ್ರಪಂಚ. ಒಂದೆಡೆಯಲ್ಲಿ ಧರ್ಮಿಗಳಾದಂತಹ ಪಾಂಡವರನ್ನೂ ಕಂಡೆ, ಅದಕ್ಕನುಗುಣವಾಗಿ ವಿರುದ್ಧ ಸ್ವಭಾವದಲ್ಲಿದ್ದಂತಹ ಕೌರವರೆನ್ನುವಂತಹ ಧರ್ಮಿಗಳನ್ನು ನಾ ಕಂಡೆ. ಹಾಗಾದರೆ ಪ್ರಪಂಚ ಮುಖದಲ್ಲಿ ಸ್ಥಿರವಾಗಿ ಉಳಿಯುವುದು ಯಾವುದು ಎನ್ನುವ ಹಾಗೆ ಆಲೋಚಿಸಿದರೆ ಧರ್ಮ ಮಾತ್ರ. ಅಧರ್ಮ ಎನ್ನುವಂಥದ್ದು ನಾಶವಾಗುತ್ತದೆ, ಧರ್ಮ ಎನ್ನುವಂಥದ್ದು ಉಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ಧರ್ಮದಲ್ಲೇ ಜೀವನವನ್ನು ಸಾಗಿಸಿದಂತಹ ಪಾಂಡವರೆನ್ನುವಂಥವರಿಗೆ ಧರ್ಮವೇ ಅವರಿಗೆ ಜಯಲಲನೆಯನ್ನು ತಂದುಕೊಟ್ಟಿತು. ಅಧರ್ಮಿಗಳಾಗಿ ಜೀವನವನ್ನು ಸಾಗಿಸಿದಂತಹ ಕೌರವರಿಗೆ ಅವರಾಚರಿಸಿದಂತಹ ಅಧರ್ಮವೇ ಅವರನ್ನು ನಾಶದ ಪಥದತ್ತ ಕೊಂಡು ಹೋಗುವುದಕ್ಕೆ ಸಾಧ್ಯವಾಯಿತು. ಹೌದು. ಹಾಗಾದರೆ ವ್ಯಕ್ತಿಯೋರ್ವ ತಿಳಿದುಕೊಳ್ಳಬೇಕಾದ ಸತ್ಯ ಯಾವುದು ಅಂತ ಕೇಳಿದರೆ, ನಾವು ಆಚರಿಸುವಂತಹ ಜೀವನ ಪಥ ಏನುಂಟು, ಜೀವನ ಗುಣ ಏನುಂಟು, ಅದುವೇ ನಮ್ಮನ್ನು ರಕ್ಷಿಸುತ್ತದೆ. ಯಾರೋ ನಮಗೆ ಕಷ್ಟ ಬಂದ ಕಾಲದಲ್ಲಿ ರಕ್ಷಣೆಯನ್ನು ಕೊಡುತ್ತಾರೆ ಎನ್ನುವ ಹಾಗೆ ನಾವು ಆಲೋಚಿಸಬಹುದು, ಅದು ಬೇರೆ ಯಾರೂ ಅಲ್ಲ. ನಾವು ಜೀವನ ಪಥದಲ್ಲಿ ಆಚರಿಸಿಕೊಂಡು ಬಂದಂತಹ ಧರ್ಮ ಏನುಂಟು ಅದುವೇ ನಮಗೆ ಸಂಕಷ್ಟ ಬಂದ ಸಮಯದಲ್ಲಿ ನಮಗೆ ಆಶ್ರಯವನ್ನು ಕೊಡುತ್ತಾ ರಕ್ಷಣೆಯನ್ನು ಕೊಡುವುದಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕಲ್ವೇ ಜ್ಞಾನಿಗಳಾಡಿದ್ದು ಧಾರಣಾತ್ ಧರ್ಮ ಇತ್ಯಾಹುಹು ಅಂತ. ನಾವೇನನ್ನ ಧರಿಸಿಕೊಂಡು ಆಚರಿಸಿಕೊಂಡು ಜೀವನ ಪಥದಲ್ಲಿ ಕಂಡುಕೊಳ್ಳುತ್ತೇವೋ ಅದುವೇ ಧರ್ಮ ಅಂತ. ಧರ್ಮಕ್ಕೆ ಬೇರೆ ಬೇರೆ ಮುಖಗಳಾದರೂ ಕೂಡ ಸೂಕ್ಷ್ಮವಾಗಿ ತಿಳಿದುಕೊಳ್ಳಬೇಕಾದ ಸತ್ಯ ಯಾವುದು ಎನ್ನುವ ಹಾಗೆ ಆಲೋಚಿಸಿದರೆ ನಾವು ಆಚರಣೆ ಮಾಡಿಕೊಂಡು ಯಾವುದನ್ನು ಬರುತ್ತೇವೋ ಅದುವೇ ನಮ್ಮನ್ನು ರಕ್ಷಿಸುವುದಕ್ಕೆ ಸಾಧ್ಯವಾಗುತ್ತದೆ ಅಂತ. ಆ ನೆಲೆಯಲ್ಲಿ ಪ್ರಸ್ತುತ ಕಾಲಕ್ಕಾಗುವಾಗ ಬೇಕು ಬೇಕಾದಂತಹ ರೀತಿಯಲ್ಲಿ ಧರ್ಮವನ್ನು ರಕ್ಷಿಸುತ್ತಾ ಧರ್ಮ ಸಂರಕ್ಷಕನಾಗಿ ಪಾಂಡವರನ್ನು ಉಪಯೋಗಿಸಿಕೊಳ್ಳುವುದರ ಮೂಲಕವಾಗಿ ಮಾಡಬೇಕಾದಂತಹ ಕರ್ತವ್ಯಗಳನ್ನೆಲ್ಲ ಮಾಡುತ್ತಾ ಬಂದವನಿದ್ದೇನೆ. ಈಗ ನೆಮ್ಮದಿಯ ನಿಟ್ಟುಸಿರು ಬಿಡುವ ಕಾಲ. ಸಂತೋಷಮಯವಾಗಿ ನಾವೆಲ್ಲರೂ ಜೀವನವನ್ನು ಸಾಗಿಸುತ್ತಾ ಇದ್ದೇವೆ ಧರ್ಮ ಸ್ಥಿರವಾದ ಕಾರಣದಿಂದಲಾಗಿ. ಹಾಗಾದರೆ ಬಂದಂತಹ ಉದ್ದೇಶ ಎಲ್ಲ ಈಡೇರಿಸಲ್ಪಟ್ಟಿದೆ ಅಂತಾದರೆ ನಿರ್ಗಮಿಸಬೇಕಾದಂತಹ ಸ್ಥಳವನ್ನು ಸೇರಲೇಬೇಕಾಗುತ್ತದೆ. ಯಾರಿಗೆ ಅಂತ ಹೇಳಿ ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗಲೇಬೇಕು. ಕೆಲವರು ಬೇಗ ಹೋಗ್ತಾರೆ, ಕೆಲವರು ತಡವಾಗಿ ಹೋಗ್ತಾರೆ. ಆದರೆ ಹೋಗುವುದು ಹೋಗುವುದೇ ತಾನೆ. ಹಾಗಾದರೆ ಮೇಲಿನಿಂದ ಕೆಳಗಿಳಿದು ಬಂದಂತಹ ಉದ್ದೇಶಗಳೆಲ್ಲ ಈಡೇರಿಸಲ್ಪಟ್ಟಿದೆ ಅಂತಾದರೆ ಇನ್ನೂ ಕೆಲವು ಕಾರ್ಯಗಳು ಈ ಭುವಿಯಲ್ಲಿ ಆಗಬೇಕಾಗಿದೆ. ಅದೆಲ್ಲವನ್ನು ಮಾಡುವುದರ ಮೂಲಕವಾಗಿಯೇ ಗಮಿಸಬೇಕಾದ ಸ್ಥಳವನ್ನು ಗಮಿಸಬೇಕು ಎನ್ನುವ ಹಾಗೆ ಆಲೋಚಿಸುತ್ತಾ ಇದ್ದ ಸಮಯದಲ್ಲೇ ಅದೇನು ಕೇಳುತ್ತಾ ಇದೆಯಲ್ಲ, ಶಂಭೋ ಶಂಕರ ಎನ್ನುವಂತಹ ಧ್ವನಿ ಇತ್ತ ಕಡೆಗೆ ಆಗಮಿಸ್ತಾ ಇದೆ. ಯಾರಿರಬಹುದು? ಯಾರು?
ಹೋ ಮುನಿಪತಿ, ಹೀಗೆ ಬರಬೇಕು, ಹೀಗೆ ಬರಬೇಕು.
ಸರಿ ಸರಿ.
ಮುನಿಪಾಲ ತವ ಪಾದ ವನಜ ದರ್ಶನದಿಂದ ಜನುಮ ಸಾರ್ಥಕವಾದುದು. ಆ ಆ ಆ ಆ ಮುನಿಪಾಲ ತವ ಪಾದವನಜ ದರ್ಶನದಿಂದ ಜನುಮ ಸಾರ್ಥಕವಾದುದು, ಜನುಮ ಸಾರ್ಥಕವಾದುದು. ಅನುನಯದಲ್ಲಿ ಪೇಳು ಬಂದಾಗಮವ, ಅನುನಯದಲ್ಲಿ ಪೇಳು ಬಂದಾಗಮವ ಎನಲು ವನಜಾಕ್ಷನೊಡನೆಂದನು. ಅನುನಯದಲ್ಲಿ ಬೇಳು ಬಂದಾಗಮವ ಎನೆ ವನಜಾಕ್ಷನೆಂದನು. ಮುನಿಪಾಲ ತವ ಪಾದ ವನಜ ದರ್ಶನದಿಂದ ಜನುಮ ಸಾರ್ಥಕವಾದುದು. ಅನುನಯದಲ್ಲಿ ಪೇಳು ಬಂದಾಗಮವಾಯನಿ ವನಜಾಕ್ಷನೊಡನೆಂದನು ಮುನಿಪಾಲ. ಆ
ಮುನಿಪತೆ, ಹೀಗೆ ಬರಬೇಕು, ಹೀಗೆ ಬರಬೇಕು.
ಭಗವನ್, ಸರಿ.
ಉಚಿತವಾದಂತಹ ಆಸನವನ್ನು ಸ್ವೀಕರಿಸಿಕೊಳ್ಳಬೇಕು.
ಸಂತೋಷದಿಂದ ಸ್ವೀಕರಿಸಿಕೊಂಡಿದ್ದೇನೆ.
ವಸುದೇವನ ಸುತನಾದಂತಹ ವಾಸುದೇವ ನಾಮಕನಾದಂತಹ ಅಭಿವಾದನಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ಪ್ರತಿವಂದನೆಯನ್ನೂ ಸಮರ್ಪಿಸಿದ್ದೇನೆ.
ಮುನಿಪತೆ,
ಭಗವನ್,
ಯಥಾ ಸಾಧ್ಯವಾದ ಯಥೋಚಿತವಾದ ಯಾವ ಸತ್ಕರ್ಮಗಳನ್ನೆಲ್ಲ ಸತ್ಕಾರಗಳನ್ನೆಲ್ಲ ಮಾಡುವುದಕ್ಕೆ ಸಾಧ್ಯವಾಗುತ್ತದೋ ಅದೆಲ್ಲವನ್ನು ನಾ ಮಾಡಿ ಪೂರೈಸಿದವನಿದ್ದೇನೆ ಗೃಹಸ್ಥ ಧರ್ಮಕ್ಕನುಗುಣವಾಗಿದ್ದುಕೊಂಡು.
ಅದನ್ನೆಲ್ಲ ಸಂತೋಷದಿಂದ ಸ್ವೀಕರಿಸಿದ್ದೇನೆ ದೇವರೇ.
ಮುನಿಪತೆ,
ಕೃಷ್ಣ,
ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ.
ಯಾಕೋ?
ಸದಾಕಾಲವೂ ಕೂಡ ಲೋಕಹಿತಂ ಮಮ ಕರಣೀಯಂ ಎನ್ನುವಂತಹ ಧ್ಯೇಯದ ಮೂಲಕವಾಗಿಯೇ ಲೋಕಹಿತವನ್ನೇ ಬಯಸುತ್ತಾ ಬಯಸುತ್ತಾ ಅಂತರಂಗವನ್ನು ಶುದ್ಧಿಗೊಳಿಸುವುದರ ಮೂಲಕವಾಗಿ ಬಹಿರಂಗದಲ್ಲಿ ಏನಾಗುತ್ತದೆ ಎನ್ನುವಂತಹ ಗೊಡವೆಗೆ ಒಳಗಾಗದೆ ಪಾರಮಾರ್ಥಿಕವಾದಂತಹ ಸತ್ಯವನ್ನು ಕಾಣುವುದಕ್ಕೋಸ್ಕರವಾಗಿ ಧ್ಯಾನಾಸಕ್ತರಾಗುತ್ತಾ ಇರುವವರು ನೀವುಗಳು.
ಸರಿ.
ನಮ್ಮದೇನಿದ್ರೂ ಕೂಡ ಭಗವತ್ ಸಂಕಲ್ಪದೆಡೆಗೆ ಎನ್ನುವಂತಹ ದೃಷ್ಟಿಯನ್ನಿರಿಸಿಕೊಂಡು ಭಗವನ್ ನಾಮಸ್ಮರಣೆಯನ್ನೇ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಾ ಇರುವಂತಹ ದುರ್ವಾಸ ನಾಮಕರಾದಂತಹ ಮುನಿಗಳು ತಾವಿದ್ದೀರಿ.
ಹೌದು.
ಅಂತಹ ನೀವಿಂದು ಈ ದ್ವಾರಕೆಯೆಡೆಗೆ ಆಗಮಿಸಿದವರಿದ್ದೀರಿ.
ಸರಿ.
ಮುನಿಪತೆ,
ಕೃಷ್ಣ,
ನಿಮ್ಮ ಆಗಮನದಿಂದ ನಾವೆಲ್ಲರೂ ಸಂತುಷ್ಟಿ ಹೊಂದಿದವರಿದ್ದೇವೆ. ನಾನು ಅಂತ ಏನು, ದ್ವಾರಕೆಯಲ್ಲಿರುವಂತಹ ಪ್ರತಿಯೋರ್ವ ಯಾದವರೂ ಕೂಡ ನಿಮ್ಮನ್ನ ಕಂಡಾಗ ಆನಂದವನ್ನೇ ಹೊಂದಿದವರಿದ್ದಾರೆ. ಯಾಕೆ? ನೀವು ಅಷ್ಟು ಸುಲಭದಲ್ಲಿ ಸಿಗುವವರಲ್ಲ. ನಿಮ್ಮನ್ನ ಕಾಣಬೇಕು, ನೀವು ಬೇಕು ಎನ್ನುವ ಹಾಗೆ ಬಯಕೆ ನಮಗಾಯಿತು ಅಂತಾದರೆ ಆ ಕಾಲಕ್ಕೆ ನೀವು ಒದಗುವವರಲ್ಲ. ಹಾಗಾದರೆ ಎಷ್ಟು ಸಮಯ ಆಯಿತೋ ಏನೋ ನಿಮ್ಮನ್ನ ಕಾಣದೆ.
ಬಹಳಷ್ಟು ಕಾಲ ಸಂದು ಹೋಯಿತು.
ಅದರ ಅರ್ಥ ನೀವು ಕಾಣುವುದಕ್ಕೇ ಸಿಗಲಿಲ್ಲ ಅಂತ ಅಲ್ಲ ತಾನೆ?
ಅಲ್ಲ.
ಆದರೆ ಇಂದಿನ ದಿವಸಕ್ಕಾಗುವಾಗ ಈ ದ್ವಾರಕೆಗೆ ನೀವು ಆಗಮಿಸಿದ್ದೀರಿ ಅಂತಾದರೆ ಆಶ್ಚರ್ಯವಲ್ಲದೆ ಮತ್ತೇನು? ಮುನಿಪಾಲ,
ವಾಸುದೇವ,
ನಿಮ್ಮ ಪಾದ ಎನ್ನುವಂಥದ್ದು ಸಾಮಾನ್ಯವಾದುದೇ ಹೇಳಿ? ಪಾದ ಕಮಲಗಳು ಕೇವಲ ದ್ವಾರಕೆಗೆ ಆಗಮಿಸುವಂತಹ ಪಾದಕಮಲಗಳಲ್ಲ. ಎಲ್ಲೆಲ್ಲೋ ಸಂಚರಿಸುತ್ತಾ ಸಂಚರಿಸುತ್ತಾ ಅಲ್ಲಿರುವಂತಹ ನಿಮ್ಮ ಪಾದವನ್ನು ಬೆಳೆಸುವುದರ ಮೂಲಕವಾಗಿ ಅಲ್ಲಿರುವ ಕ್ಷೇತ್ರವನ್ನು ಪರಮಪಾವನಗೊಳಿಸಿದಂತಹ ಪರಮಪಾವನವಾದಂತಹ ಪಾದಗಳು. ಅಂತಹ ಪಾದಗಳನ್ನು ಇಂದಿನ ದಿವಸಕ್ಕಾಗುವಾಗ ಈ ದ್ವಾರಕೆಯೆಡೆಗೆ ತಾವು ಬೆಳೆಸಿದ್ದೀರಿ ಅಂತಾದರೆ ಆಶ್ಚರ್ಯವಲ್ಲದೆ ಮತ್ತೇನು ಮುನಿಪತೆ? ಮುನಿಪಾಲ, ತವ ಪಾದ ವನಜ ದರ್ಶನದಿಂದ ನಾವೆಲ್ಲರೂ ಆನಂದವನ್ನ ತಾಳಿದವರಿದ್ದೇವೆ.
ಗೃಹಸ್ಥ ಧರ್ಮಕ್ಕನುಗುಣವಾಗಿದ್ದುಕೊಂಡು ಸತಿಯರೊಡಗೂಡಿಕೊಂಡು ಮಾಡಬೇಕಾದಂತಹ ಕರ್ಮಗಳನ್ನೆಲ್ಲ ನಾ ಮಾಡಿದವನಿದ್ದೇನೆ. ನಮಗೆ ಗುರುಪಾಠವೇ ಹಾಗೆ.
ಸರಿ.
ಒಬ್ಬಾತ ಅತಿಥಿಯಾದವ ಮನೆಗೆ ಬರ್ತಾನೆ ಅಂತಾದರೆ ಅವನಲ್ಲಿ ಪ್ರಿಯವಾದ ನುಡಿಗಳನ್ನಾಡುವುದರ ಮೂಲಕವಾಗಿಯೇ ಸ್ವಾಗತಿಸಬೇಕು ಅಂತ.
ಸರಿ.
ಅಪ್ರಿಯವಾದ ನುಡಿಗಳನ್ನಾಡುವುದರ ಮೂಲಕವಾಗಿ ಸ್ವಾಗತಿಸಿದೆವು ಅಂತಾದರೆ ಬಂದವ ಹಾಗೆ ಹಿಂದೆ ಹೋಗುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಬಾರದು ಅಂತ ಗುರುಗಳಾದ ಸಾಂದೀಪನಿ ಮುನಿಗಳು ಪಾಠ ಮಾಡಿದ್ದೇ ನಮಗ ಹಾಗೆ. ಪ್ರಿಯವಾದ ನುಡಿಗಳ ಮೂಲಕವಾಗಿ ಅತಿಥಿಯೋರ್ವನನ್ನು ಸ್ವಾಗತಿಸಬೇಕು. ಅವನ ಮನಸ್ಸನ್ನು ಅರಿತುಕೊಳ್ಳುವುದರ ಮೂಲಕವಾಗಿ ಅವನಿಗೇನು ಬೇಕು ಅದನ್ನು ಕೊಡಬೇಕು ಅಂತ. ನಿಮ್ಮಂಥವರಿಗೇನು ಬೇಕು, ನಮ್ಮಲ್ಲಿ ಏನಿದೆಯೋ ಅದೆಲ್ಲವನ್ನು ನಾ ಕೊಟ್ಟವನಿದ್ದೇನೆ.
ಸ್ವೀಕರಿಸಿದ್ದೇನೆ.
ಪ್ರೀತಿಯ ಭಾವದಿಂದಲೇ ನೀವು ಸ್ವೀಕರಿಸಿದ್ದೀರಿ ಅಂತ ತಮ್ಮ ಮುಖಾರವಿಂದವನ್ನು ಕಂಡಾಗ ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ಮುನಿಗಳೇ,
ವಾಸುದೇವ,
ಸನ್ನಿಧಾನದಲ್ಲಿ ಕರ ಮುಗಿದು ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ. ನನ್ನನ್ನೇ ಕಾಣುವುದಕ್ಕೋಸ್ಕರವಾಗಿ ಇಲ್ಲಿಯ ತನಕ ಆಗಮಿಸಿದಿರೋ ಅಥವಾ ಎತ್ತ ಕಡೆಗೂ ಸಾಗುವಂತಹ ಪಥಮಧ್ಯದಲ್ಲಿ ದ್ವಾರಕೆ ಎನ್ನುವಂಥದ್ದು ಸಿಕ್ಕಿತು, ಒಮ್ಮೆ ಕೃಷ್ಣನನ್ನು ನೋಡಿ ಬರೋಣ ಎನ್ನುವಂತಹ ಭಾವದಿಂದ ಇಲ್ಲಿಯವರೆಗೆ ಆಗಮಿಸಿದರು, ಅಥವಾ ಮನಸ್ಸಿನಲ್ಲಿ ಯಾವುದೋ ಒಂದು ವಿಧವಾದಂತಹ ಧ್ಯೇಯವನ್ನು, ಸಂಕಲ್ಪವನ್ನು, ಉದ್ದೇಶವನ್ನಿರಿಸಿಕೊಂಡು ದ್ವಾರಕೆಗೆ ಆಗಮಿಸಿದರು. ಇದೆಲ್ಲವನ್ನು ತಾವು ಹೇಳಿದಿರಿ ಎಂದಾದರೆ ನಾ ಸದಾಕಾಲವೂ ಕೂಡ ಋಷಿ ಮುನಿಗಳಾಡಿದ ಮಾತನ್ನು ಕೇಳಿಕೊಳ್ಳುವುದರ ಮೂಲಕವಾಗಿ ಅದನ್ನು ಈಡೇರಿಸುವುದಕ್ಕೆ ಸದಾ ಸಿದ್ಧನಿದ್ದವನಿದ್ದೇನೆ.
ಹರಿಯೇ,
ಏನಾಗಬೇಕು ಅಂತ ಹೇಳ್ತೀರಾ?
ಹರಿಯೇ,
ಹರಿಯೇ ಲಾಲಿಸೀಗ ನಿನ್ನಯ ದರುಶನ ಸಂಯೋಗ, ನಿನ್ನಯ ದರುಶನ ಸಂಯೋಗ. ಆ ಆ ಆ ಹರಿಯೆ ಲಾಲಿಸೀಗ ನಿನ್ನಯ ದರುಶನ ಸಂಯೋಗ, ನಿನ್ನಯ ದರುಶನ ಸಂಯೋಗ. ಹೊರತೆ ನಿಹುದೈ ಕಾರಣ ಬರವಿಗೆ, ಹೊರತೆ ನಿಹುದೈ ಕಾರಣ ಬರವಿಗೆ, ಧರೆಯಲಿ ಧರ್ಮವ ನೆಲೆಗೊಳಿಸಿದೆ. ಹರಿಯೆ ಲಾಲಿಸೀಗ ನಿನ್ನಯ ದರುಶನ ಸಂಯೋಗ, ನಿನ್ನಯ ದರುಶನ ಸಂಯೋಗ. ಆ ಆ.
ಹರಿ
ಮುನಿಪತೆ.
ಹರಿ ಅನ್ನುವಂಥ ಶಬ್ದ ಅನಂತ ನಾಮಕನಾದಂಥ ನಿನಗಿರುವಂಥ ವಿಶೇಷವಾದಂಥ ನಾಮಗಳಲ್ಲಿ ಒಂದು ಹರಿ. ಹರಿ ಅಂತ ಹೇಳಿದರೆ ಒಂದರ್ಥದಲ್ಲಿ ಎಲ್ಲಿಗೂ ಹರಿಯುವವನಲ್ಲ, ಅಂದರೆ ನಿನ್ನ ಮೂಲ ಸ್ಥಾನದಲ್ಲಿದ್ದುಕೊಂಡೇ ಲೋಕವನ್ನು ಕಾಪಾಡುವಂಥ ವಿಚಾರ. ಮತ್ತೊಂದು ಅರ್ಥದಲ್ಲಿ ಭೂಲೋಕದಲ್ಲಿ ಕ್ಷೋಭೆಯುಂಟಾದಾಗ ಅವತಾರವನ್ನೆತ್ತಿ ಅಲ್ಲಿಗೆ ಹರಿದು ಬಂದು ಅಂತ ಆ ಕಷ್ಟಗಳನ್ನು ಪರಿಹರಿಸುವವ. ಆ ಅರ್ಥದಲ್ಲಿಯೂ ನಿನ್ನನ್ನು ಹರಿ ಎಂಬುದಾಗಿ ಕರೆಯಲಾಗ್ತದೆ.
ಸರಿ.
ನಾವು ಹಾಗೆ ಒಂದರ್ಥದಲ್ಲಿ ಎಷ್ಟೋ ಕಾಲ ಲೋಕಹಿತವನ್ನೇ ಸ್ಮರಣೆ ಮಾಡಿಕೊಂಡು ಧ್ಯಾನಿಸ್ತಾ ಧ್ಯಾನಾಸಕ್ತರಾಗಿದ್ದುಕೊಂಡು ಸಹಸ್ರ ಸಹಸ್ರ ಕಾಲ ತಪಸ್ಸನ್ನಾಚರಿಸ್ತಾ ಇದ್ರೆ ಎಲ್ಲಿಗೂ ಹರಿಯದೆ ಇದ್ದಲ್ಲೇ ಇದ್ದುಕೊಂಡು ಆ ಭಗವನ್ ಚಿಂತನೆಯಲ್ಲಿ ತೊಡಗಿಕೊಳ್ಳುವಂಥದ್ದು. ಒಂದು ಕಾಲದಲ್ಲಿ ತಪಸ್ಸಿಂದ ಎದ್ದೆವು ಅಂತಾದರೆ ಲೋಕಹಿತವನ್ನೇ ಚಿಂತಿಸ್ತಾ ಎಲ್ಲಿ ನಮ್ಮ ಕರ್ತವ್ಯ ಇದೆ ಅದನ್ನು ಪೂರೈಸುವುದಕ್ಕೋಸ್ಕರ ಅಲ್ಲಿಗೆ ಹರಿಯುವುದು. ಒಂದರ್ಥದಲ್ಲಿ ನಾನು ಹರಿಯೇ, ತಾವು ಹರಿಯೇ. ಅಷ್ಟು ಮಾತ್ರ ಅಲ್ಲ, ಹರಿ ಅಂತ ಹೇಳಬೇಕಿದ್ರೆ ಒಂದು ಕಾಲದಲ್ಲಿ ಭೂಲೋಕದಲ್ಲಿ ಧರ್ಮವು ವಿಜೃಂಭಿಸಲಿಕ್ಕೆ ತೊಡಗಿದಾಗ ಗೋಸ್ವರೂಪಿಣಿಯಾದಂಥ ಭೂಮಿದೇವಿ ಆದಿ ಪುರುಷನಾದಂಥ ಶ್ರೀಮನ್ನಾರಾಯಣನಲ್ಲಿ ಹೋಗಿ ಬೇಡಿಕೊಂಡಾಗ ಭೂಭಾರ ಹರಣಕ್ಕಾಗಿ ಅವತಾರವನ್ನೆತ್ತಿ ಬಂದವ ನೀನು. ಅವತಾರವನ್ನೆತ್ತಿ ಬಂದು ದುಷ್ಟರಾದಂಥ ರಾಕ್ಷಸರನ್ನು, ರಾಕ್ಷಸರದ ಸ್ವಭಾವದಲ್ಲಿದ್ದಂಥ ದುಷ್ಟ ಕ್ಷತ್ರಿಯರನ್ನ ಕೊಂದೇ ಕೆಲವರನ್ನು ಕೊಲ್ಲಿಸಿದೆ. ಇನ್ನು ಕೆಲವರನ್ನು ಪಶ್ಚಾತ್ತಾಪ ಪುರಸ್ಸರವಾಗಿ ತಮ್ಮ ತಪ್ಪನ್ನು ಅರಿತುಕೊಂಡವರನ್ನ ಬದುಕಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟೆ. ಮುಂದೆ ಬರುವಂಥ ಕಾಲದಲ್ಲಿ ಮನುಷ್ಯರಾದವರು ಯಾವ ರೀತಿಯಾಗಿ ಜೀವನವನ್ನು ಮಾಡಬೇಕು ಹೇಳುವಂಥ ಸತ್ಯ ವಿಚಾರವನ್ನ ವಿಶೇಷವಾದಂಥ ಅಮೃತ ಧಾರೆಯಂತಿರುವಂಥ ವಾಕ್ಯಗಳಿಂದ ಲೋಕಕ್ಕೆ ಅನುಗ್ರಹಿಸಿದೆ. ಈ ಎಲ್ಲ ಅರ್ಥದಲ್ಲಿ ಹರಿ ಅನ್ನುವಂಥ ಶಬ್ದ ನಿನಗೆ ಅತ್ಯಂತ ಶ್ರೇಷ್ಠವಾಗಿ ಪ್ರಸಕ್ತವಾಗ್ತದೆ.
ನಿಮ್ಮಂತಹ ಜ್ಞಾನಿಗಳಿರುವುದರಿಂದಲೇ ನಮ್ಮಂಥವರಿಗೆ ಇಂದಿನ ದಿವಸಕ್ಕಾಗುವ ಇಂತಹ ಯೋಗ್ಯತೆ ಬರುವುದಕ್ಕೆ ಸಾಧ್ಯವಾಯಿತು.
ಅಂತಹ ಮಹಾಮಹಿಮನಾದಂಥ ನಿನ್ನನ್ನು ಕಾಣಬೇಕಾದರೆ ಎಷ್ಟು ಜನ್ಮದ ಪುಣ್ಯ ಬೇಕು.
ನಿಮ್ಮನ್ನ ಕಾಣುವುದೇ ಇಂದಿನ ದಿವಸಕ್ಕಾಗುವಾಗ ನಮ್ಮ ಪುಣ್ಯ ಅಂತ ನಾ ಭಾವಿಸಿದವ.
ಅದು ನಿನ್ನ ದೊಡ್ಡ ಮನಸ್ಸು ಕೃಷ್ಣ. ಆದರೆ ನೀನು ಹಾಗಲ್ಲಲ್ಲ, ಲೋಕಹಿತಕ್ಕಾಗಿ ಲೋಕೋದ್ಧಾರಕ್ಕಾಗಿ
ಮತ್ತೆ
ಅವತಾರ ಎತ್ತಿ ಬಂದಂಥ ಶ್ರೀಮನ್ನಾರಾಯಣನಲ್ಲವೇ?
ಹೌದು.
ನಿನ್ನನ್ನು ತಿಳಿದವರೇ ತಿಳಿದರು ಕೃಷ್ಣ. ಅಂತ ನಿನ್ನ ದರ್ಶನ ಮಾಡಬೇಕಿದ್ರೆ ನಿನ್ನ ದರ್ಶನವಾಗಲಿ ಸ್ಪರ್ಶನವಾಗಲಿ ನಿನ್ನ ಪ್ರಸಾದವಾಗಲಿ ಪಡಿಬೇಕು ಅಂತಿದ್ರೆ ಎಷ್ಟೋ ಜನ್ಮದ ಪುಣ್ಯ ಬೇಕು. ಏನೋ ಮನಸ್ಸಲ್ಲಿ ನಿನ್ನ ಕಾಣಬೇಕು ಹೇಳುವಂಥ ಆ ಒಂದು ಜ್ಞಾನ ನನಗೆ ಬಂತು, ನಿನ್ನನ್ನು ಕಾಣುವಂಥ ಸುಯೋಗ ನನಗೆ ಬಂತು, ಒದಗಿ ಬಂತು ಅಷ್ಟೇ ಹೊರತು ಪ್ರತ್ಯೇಕ ಏನು ಕಾರಣ ಇದೆ ಕೃಷ್ಣ? ನಿನ್ನನ್ನು ನೋಡುವುದೇ ಒಂದು ಭಾಗ್ಯ ಅಲ್ವಾ? ಅದಕ್ಕೋಸ್ಕರವೇ ಅಲ್ವೇ ನಿನ್ನ ಬಳಿಗೆ ನಾನು ಬಂದದ್ದು.
ಮುನಿಪತೆ, ಕೇವಲ ಅದೇ ಉದ್ದೇಶವನ್ನಿರಿಸಿಕೊಂಡೇ ತಾವು ಬಂದಿರಿ ಅಂತಾದರೆ ಸಂತೋಷವೂ ಹೌದು. ಯಾಕೆ ಅಂತ ಕೇಳಿದರೆ ನನಗೂ ಒಂದು ಪುಣ್ಯ ಸಂಚಯನವಾಗುವ ಕಾಲ ನಿಮ್ಮನ್ನ ನೋಡಿದ ಮಾತ್ರದಿಂದಲೇ.
ವಿಪ್ರೌಘ ದರ್ಶನಾತ್ ಸದ್ಯ ಕ್ಷೀಯಂತೆ ಪಾಪರಷಯ ಅಂತ ಹೇಳಿದೆ.
ಹೌದು.
ಆದರೂ ಕೂಡ ನೀನಂತ ಪಾಪವನ್ನೇನು ಮಾಡಿದವನಲ್ಲ.
ಹೇಳುವುದಕ್ಕಾಗುವುದಿಲ್ಲ. ಯಾರ್ಯಾರು ಏನೇನು ಮಾಡುತ್ತಾರೆ ಎನ್ನುವುದನ್ನು ಮಾಡುವಾಗ ಯೋಚಿಸುವುದಿಲ್ಲ, ಮಾಡಿಬಿಡ್ತೇವೆ ನಾವು. ಮತ್ತೆ ನಮಗೆ ಗೊತ್ತಾಗುವುದು ಅದು ಪಾಪ ಅಂತ. ಆ ಕಾಲಕ್ಕಾಗುವಾಗ ಆಗುವುದು ಆಗಿ ಹೋಗುತ್ತದೆ. ಅದಕ್ಕಾಗಿಯೋ ಏನೋ ನಾವೊಂದು ವೇಳೆ ಪಾಪಗಳನ್ನು ಮಾಡಿದ್ರೆ ಆ ಪಾಪಗಳೆಲ್ಲ ಆಗಾಗಲೇ ಪರಿಹಾರ ಆಗಬೇಕು ಅಂತ ನಿಮ್ಮಂಥವರು ನನ್ನ ಸನ್ನಿಧಾನಕ್ಕೆ ಬರುವುದು ಅಂತ ನಾ ಭಾವಿಸಿದವನಿದ್ದೇನೆ.
ಹಾಗೆಯೇ ಆಗಲಿ
ಮುನಿಪತೆ. ಆದರೂ ನಿಮ್ಮ ಅಂತರಂಗವನ್ನು ಕಂಡಾಗ ಬೇರೆ ಯಾವುದೋ ಉದ್ದೇಶವನ್ನಿರಿಸಿಕೊಂಡೇ ಬಂದವ ಹಾಗೆ ಕಾಣುತ್ತಾ ಇದೆ ಅಲ್ಲ ಮುನಿಪತೆ. ಏನಾದರೂ ಇದ್ರೆ ಸಂಕೋಚ ಬೇಡ, ಏನಿದ್ರೂ ಮುಕ್ತ ಅವಕಾಶ ಉಂಟು.
ಹಾಗೇನಿಲ್ಲ. ಆದರೂ ಓ ಬಿಸಜಾಂಬಕನೇ,
ಏನು?
ಬಿಸಜಾಂಬಕ ಕೇಳು.